ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ. ನಮ್ಮೆಲ್ಲರ ಬದುಕು ಒಂದು ಜಟಕಾ ಬಂಡಿ ಇದ್ದ ಹಾಗೆ. ಈ ಜಟಕಾ ಬಂಡಿಯ ಮಾಲೀಕ ಯಾರು ಅಂದರೆ ವಿಧಿ, ಭಗವಂತ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ, ಕುದುರೆ ನೀನ್. ನೀನು ಯಾರು ಹಾಗಾದರೆ? ನೀನು ಕುದುರೆ. ಆ ಜಟಕಾ ಬಂಡಿಯನ್ನು ಓಡಿಸುವವ ಓಡಿಸುವವ ಹೊತ್ತು ಸಾಗುವವ ಕುದುರೆ ನೀನು. ಅವನು ಪೇಳ್ದಂತೆ ಪಯಣಿಗರು, ವಿಧಿ ಹೇಳಿದಂತೆ ಪ್ರಯಾಣಿಕರು. ಬಂಡಿಯ ಒಳಗಡೆ ಪ್ರಯಾಣಿಕರು ಕೂತ್ಕೊಂಡಿರ್ತಾರೆ. ನೀನು ಕುದುರೆ, ಆ ಬಂಡಿಯನ್ನು ಎಳಿತಾ ಇದ್ದೀಯಾ. ಈ ಬಂಡಿಯ ಮಾಲೀಕ ಯಾರು ಅಂದರೆ ವಿಧಿ. ಮಾಲೀಕ ಹೇಳಿದ ಹಾಗೆ ಬಂಡಿ ಹೋಗಬೇಕೇ ಹೊರತು ಕುದುರೆಯ ಮನಸ್ಸಿಗೆ ಮನಸ್ಸಿನ ಇಚ್ಛೆಗೆ ಸರಿಯಾಗಿ ಬಂಡಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ವಿಧಿ ಆದವನು, ವಿಧಿ ಪರಮಾತ್ಮ ಭಗವಂತ ಎಲ್ಲಿಗೆ ನೀನು ಕರೆದುಕೊಂಡು ಹೋಗು, ಎಲ್ಲಿಗೆ ತಳ್ಕೊಂಡು ಹೋಗು ಗಾಡಿನ ಅಂತ ಹೇಳ್ತಾನೋ ಅಲ್ಲಿಗೇ ಒಯ್ಬೇಕಾಗತ್ತೆ. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು. ವಿಧಿ ಎಲ್ಲಿಗೆ ಹೋಗು ಅಂತ ಕಳಿಸ್ತಾನೋ, ಬಂಡಿಯನ್ನು ಎಳ್ಕೊಂಡು ಹೋಗು ಅಂತ ಕಳಿಸ್ತಾನೋ ಅಲ್ಲಿಗೆ ನೀನು ಹೋಗಬೇಕು. ನಿನ್ನ ಇಚ್ಛೆಯ ಪ್ರಕಾರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಮದುವೆ ಮನೆಗೆ ಹೋದವರು ಮಸಣಕ್ಕೆ ಹೋದವರಿಲ್ಲವೇ? ವಿಧಿ ಹೇಳಿದ ಹಾಗೆ ನಡೆಯುತ್ತೆ ಹೊರತು, ವಿಧಿಯ ಆಟವೇ ಹೊರತು ಮನುಷ್ಯನ ಆಟ ಇಲ್ಲಿ ಲೆಕ್ಕಕ್ಕಿಲ್ಲ. ಅವನು ಎಲ್ಲಿಗೆ ಹೋಗು ಅಂತ ಹೇಳ್ತಾನೋ ಅಲ್ಲಿಗೆ ಹೋಗಬೇಕಾಗತ್ತೆ. ನೀನೂ ಹಾಗೆ, ಜೊತೆಗೆ ಬಂಡಿಯ ಒಳಗಡೆ ಕುಳಿತ ಪ್ರಯಾಣಿಕರು ಕೂಡ ಹಾಗೆ. ಪ್ರಯಾಣಿಕರಿಗೂ ಕೂಡ ತಾವು ಇಂತಲ್ಲಿಗೆ ಹೋಗಬೇಕು ಅಂತ ಗುರಿ ಇಟ್ಕೊಂಡಿರ್ಬೋದು, ಆದರೆ ಗುರಿ ಸೇರ್ತಾರೆ ಅಂತ ಗ್ಯಾರಂಟಿ ಇರೋದಿಲ್ಲ. ಆದ್ದರಿಂದ ಆ ವಿಧಿ ಎಲ್ಲಿಗೂ ನಿನ್ನನ್ನು ಕರೆದುಕೊಂಡು ಹೋಗ್ಬೋದು. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ನೀನು ಬೀಳ್ತಿ ಅಂತ ಹೆದರಿಕೆ ಬೇಡ ನಿನಗೆ. ಬಿದ್ದರೆ ಹೇಗಿದ್ರೂ ನಮ್ಮನ್ನೆಲ್ಲವನ್ನೂ ಆಶ್ರಯವನ್ನು ಕೊಟ್ಟು ನಮ್ಮನ್ನು ಪಾಲಿಸುವಂತಹ ಭೂಮಿ ತಾಯಿ ಇದ್ದಾಳೆ. ಪದ ಕುಸಿಯ ನೆಲವಿಹುದು, ಬೀಳ್ತೀನಿ ಅಂತ ಹೆದರಬೇಡ ನೀನು, ನೆಲ ಇದೆ, ಹಿಡ್ಕೊಂಡು ಮತ್ತೆ ಏಳ್ಬೋದು ಅಂತ ಧೈರ್ಯವನ್ನು ತುಂಬಿಸ್ತಾರೆ. ಹಾಗೆ ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.